Hi friends, welcome to Rashmi YouTube channel.
ಎಲ್ಲ ದೂರಕ್ಕೆ ಹೋಗು.
ನೋಡಿ, ಇವತ್ತು ಅಡುಗೆ ಮಾಡೋಕ್ಕೆ ನಮ್ಮ ಅಮ್ಮವರಿಬ್ಬರು ಮಲಗಿದ್ರು, ಚಿಕ್ಕಮ್ಮ ಮತ್ತು ಅಮ್ಮ. ಹಾಗಾಗಿ ನಮ್ಮದೇ ಇವತ್ತೆಲ್ಲ ಕಿಚನ್ ರಾಯಭಾರಿ.
ಅಕ್ಕ, ಇದೈತೆ ತರನಾ? ಹಂಗೆ ಇಟ್ಕೊಳ್ಳೋದಯ್ಯ.
ಸೊ ಹಾಗಾಗಿ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡ್ತಾಯಿದ್ದೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಮುದ್ದೆ ಮಾಡ್ತಿದ್ದಾರೆ. ತಿರುಗ್ತಾ ಇದ್ದಾರೆ ಇವಾಗ.
ಮುದ್ದೆ ಅಷ್ಟಾಗಿ ಮಾಡಿರಲಿಲ್ಲ, ಸುಮಾರು ಒಂದು 6-7 ವರ್ಷ ಆಗಿತ್ತು ಮಾಡಿ. ಇವತ್ತು ಮಾಡ್ತಾಯಿದ್ದೀನಿ.
ಇನ್ನೂ ಬೇಯಕ್ಕಿಡ್ಬೇಕಂತೆ ನೋಡಿ.
ಊರಲ್ಲಿ ಮಾಡ್ತಾಯಿದ್ದೆ ಚಿಕ್ಕವಳಿದ್ದಾಗ, ಮತ್ತು ಇವಾಗೆ ಮಾಡ್ತಾಯಿರೋದು. ಒಂಥರ ಫೀಲ್ ಚಂದ, ಮುದ್ದೆ ತಿರುಗೋದು, ಮುದ್ದೆ ಕಟ್ಟೋದು ಅಂತ. ಆ ಕೈ ಸುಡಬೇಕಾದ್ರೆ ಹಾ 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 ಅನ್ನೋದು ಚೆನ್ನಾಗಿರುತ್ತೆ ನೋಡಿ.
ಅವು ಬರ್ತದಲ್ಲ ಅವಂಗೆ.
ನೀನು ಊಟ ಕೊಡಬೇಡ.
ಚೆನ್ನಾಗಿ ಬರ್ತಲ್ಲ ಕುತ್ಕೊಂಡು ಮಾಡ.
ಏನ್ ಸರ್ ಮುದ್ದೆ ಮಾಡಿದ್ವಿ?
ನಿನ್ನ ಹಚ್ಕೊಂಡ್ರು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಚೆನ್ನಾಗಿ ಮಾಡ್ತೀನಿ ಇಬ್ರು ಅಕ್ಕ ತಂಗಿ ಪಕ್ಕ ಪಕ್ಕದಲ್ಲಿ ಮನ್ಕೋತೀರ.
ಇಬ್ರು ಮಲಗಿದ್ರಂತೆ ಅಕ್ಕ ತಂಗಿ, ಅಕ್ಕ ಹೇಳ್ತಿದ್ದಾರೆ.
ಇನ್ನೂ ಮಲಗ್ದಲೇ 4 ಗಂಟೆ ಆದರೂ ಊಟ ಕೊಟ್ಟಿಲ್ಲ.
ನೀ ಈ ಕಡೆ ಕಿಡಿಬೇಡ.
4 ಗಂಟೆ ಆದ್ರೂ ಊಟ ಕೊಟ್ಟಿಲ್ಲ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ್.
ಕಾಯಿ ತಗೊಂಬಂದ್ರೆ ಇವ್ಳು ತಂದ ಹೋದ್ಲು.
12 ಗಂಟೆಗೆ ತಿಂಡಿ ಕೊಡ್ತಾರೆ.
12 ಗಂಟೆಗೆ ತಿಂಡಿ ಕೊಡ್ತಾರಂತೆ.
ಯಾಕಲ್ಲಿ ಕೇಳ್ಸಕ್ಕಲ್ಲ ನಾನು ಮಾತ್ರ, ನೀನೊಂದ್ಸಲ ಹೇಳ್ತೀಯಾ?
ನೀನು ಒಂದ್ಸಲ ಹೇಳೋದು.
ನಮ್ಮ ದೊಡ್ಡ ಮರಿ ಬೈತವ್ರೆ ನೋಡಿ ಫ್ರೆಂಡ್ಸ್.
ಸರಿಯಾಗ್ಯದ. ಬೈತಾರೆ.
ಅದಕ್ಕೆ ಬಂದು ಅವರೇ ಮಾಡ್ತಾವ್ರೆ ಫ್ರೆಂಡ್ಸ್.
ಮುದ್ದೆ ಮಾಡ್ತವ್ರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ನಂಗಂತೂ ತುಂಬ ಇಷ್ಟ ಆಯ್ತು.
ಅಯ್ಯೋ, ಮಾಡಿ ಕೊಡ್ದವ್ರ ಬಡ್ಡಿ ಐತೆ. ಆಗ ಆಗ ಒಂಚೂರು ಗೆಡ್ಡೆ ಆಗು, ಮಾಡ್ತೀನಿ ಬಡ್ಡಿ ನಿನಗೆ.
ಕುಯ್ತಾರೆ ಕುಯ್ತಾರೆ, ಮಾಡ್ಕೊಡ್ದವ್ರು ಕುಯ್ತಾರೆ.
ಕುಯ್ತಾರೆ
ಇನ್ನೇನು ನಿಮ್ಮವ್ವ ನೀನೇ
ಹೆಂಗಂತೆ.
ಯಾರಂಗ್ ಕೊಯ್ತಾರೆ?
ಮಾಡಾಕ್ತಪ್ಪ ಅವಳೇ
ಯಾರು ಕೊಯ್ತಾರೆ ನನ್ನನ್ನ?
ನಾನು
ಸೊಂಟ ಮುರ್ಕಿ ಅವ್ವ. ಇನ್ನೇನು ಮಾಡೋಣ, ಮಾಡ್ಕೊಡು ಒಂಚೂರು ಬಿಸಿದು ಉಣ್ತಾರೆ.
ನನಗೆ ಬರೋದೇ ಒಂದು, ಅದ್ರಲ್ಲಿ ಏನು ಮಾಡ್ಕೊಂಡು ನಾನು
ಮೂರಾಳಿಗೆ ಒಂದು ಮೂರು ಮಾಡ್ಯಾಳೆ, ನಿಂಗೊಂದು ಇಷ್ಟಪ್ಪ ಆಯ್ತು ಸಾಕು, ಬೇಜಾನಾಯ್ತು. ತಟ್ಟೆ ಎಲ್ಲ ಹುಡ್ಕು ಫಸ್ಟು ತಂದಿದೀಯಾ?
ತಂದಿಟ್ಟಿದ್ದೀನಿ.
ಒಳ್ಳೆ ಕೆಲಸ ಮಾಡಿದೆ ನಾನು.
ಇದು ತಟ್ಟೆ ತಗೋಗ ಅಂತ ಬೈತಾರ, ತಾ ಬಂದೈತಿ.
ಹಲೋ ಮುಡುಗಿ ಅಲ್ಲಿ ಮುಡುಗಿ.
<laughs> ಯಾರ ಮನೆಗೋ ಸೆಡ್ಲ್ ಹೊಡಿತು.
ಸೆಟ್ಲು ಹೊಡಿತು.
ನಿಜ ಹೊಡಿತು. ಯಾರ ಮನೆನ ಡಮ್ ಅಂದತೆ, ಇಲ್ಲ ಯಾವುದೋ ಮರ ಡಮ್ ಅನ್ನೋದು.
ಅಯ್ಯೋ, ಹಿಂಗಾಯ್ತಲ್ವಾ? ಈ ಮನೇನ ಹೋಗಿರಿ ನೋಡ್ಕೆ ಬಾ. ಕುಲ.
ಏನು?
ಯಾರ ಮನೆ ಕೂಡ ನೋಡ್ಕೆ ಬಾ ಹೋಗು.
ಹೋಗಿ ಸುಮ್ಮನೆ ಎರಡೈತು.
ಅಷ್ಟು ಸಿಡ್ಲಿಗೆಲ್ಲ ಹೊಡ್ಸಕ್ಕಾಗಿರೆ ಎಲ್ಲ ಹೋಗ್ಬೇಕಾಯ್ತು ಒಂದು ಕಡೆಯಿಂದ.
ಹಾಂ.
ಅಷ್ಟೇ ಅಷ್ಟು ಹೊಡೆದಾಗ ಸತ್ತೋದ್ರೆ ಅಲ್ಲೇ ಹೋಗ್ಬೇಕಾಯ್ತು.
ಮೆತ್ತ ಮೆತ್ತಗೈತೆ, ತಿನ್ನಕ್ಕೆ ಚೆನ್ನಾಗಿದೆ ಫ್ರೆಂಡ್ಸ್.
ಮೆತ್ತ ಮೆತ್ತಗಿದೆ ಫ್ರೆಂಡ್ಸ್, ತಿನ್ನಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಅಂತ.
ಸಖತ್ತಾಗಿ ಮಾಡ್ತಾರೆ ಸಾಂಬಾರು, ಮುದ್ದೆ, ಅನ್ನ ಎಲ್ಲಾನು.
ಅನ್ನ ಮಾಡೋಕೆ ಸಖತ್ತಾಗಿ ಮಾಡ್ಬೇಕಾ? ಸೂಪರ್.
ನೋಡಿ ಫ್ರೆಂಡ್ಸ್, ನಗಾಡ್ತವ್ರು ನಮ್ಮ ಅಕ್ಕ.
ನೋಡಿ ಫ್ರೆಂಡ್ಸ್, ಕಾಮಿಡಿ ಪೀಸು.
ಬೆಂಗಳೂರಿಂದ ಬಂದಿದ್ದಾರೆ ಇಲ್ಲಿ ಮುದ್ದೆ ಮಾಡ್ಕೊಂಡು ತಿನ್ನಕ್ಕೆ.
ಬೆಂಗಳೂರಲ್ಲಿ ಬೇಡ ಅಂತ.
ಬೆಂಗಳೂರಲ್ಲಿ ಮಾಡಕ್ಕೆ ಬರಲ್ಲ ಅಂದ್ಬಿಟ್ಟು ಇಲ್ಲಿ ಬಂದಿದ್ದಾರೆ, ಮಾಡ್ಕೊಂಡು ತಿಂತಾರಂತೆ ಇವಾಗ.
ಏನು ಮಾಡೋಣ?
ಮಾಡಿದ್ದಾರೆ, ತಿನ್ನಕ್ಕೆ ಹೋಗ್ತಾ ಇದ್ದಾರೆ ಅದೇ ಆಲ್ರೆಡಿ. ಈಗ ಒಂದು ಮುದ್ದೆ ಕಟ್ತಾ ಇದ್ದಾರೆ. ಈಗ ಎಲ್ಲ ಕಟ್ಟಾಗಿದೆ, ಲಾಸ್ಟ್ ಒಂದು ಕಟ್ತಾ ಇದ್ದಾರೆ ಅಷ್ಟೆ.
ನಡಿಯಲೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ತೋರಿಸ್ತಾವಳೆ ನುಗ್ಗೆಕಾಯಿ ಸಾರು. ಹಾಂ, ಅಲ್ಲಿ ಕುತ್ಕೊಬಿಡು. ಬೆಸ್ಟ್ ನನ್ನ ಮಗನೇ, ಸೂಪರ್ ಅದು ಬೆಸ್ಟ್.
ಓಕೆನಾ ಸಾರು? ಯಾರು ಬನ್ನಿ, ತೆಗಿಯೋ ಚಿನ್ನು. ಸರಿ.
ನೋಡಿ, ನಮ್ಮ ಅಕ್ಕ ಎಲ್ಲಾನು ಮಾಡಿ ಸಾಂಬಾರ್ ಮಾಡಿದ್ದಾರೆ.
ಅವಳು ಬೇಡ ಅಂದ್ಲು, ಸಿರಿ ಉಂಟಲ್ಲ ಅಂತಿರ್ತಿದ್ದೆ.
ಎಲ್ಲರೂ ಇವಾಗ ತಿನ್ನಕ್ ಕೂತಿದ್ದಾರೆ.
ತಿನ್ನಕ್ಕಲ್ಲ, ಊಟ ಮಾಡಕ್ಕೇನು ತಿನ್ನಕ್ಕೆ.
ಊಟ ಮಾಡಕ್ಕೇನೆ.
ಊಟ ಮಾಡಕ್ಕೂ ಕೂತವ್ರೆ, ತಿನ್ನಕ್ಕೂ ಕೂತವ್ರೆ.
ದೀಪ ಸಾಂಬಾರ್ ಹಾಕ್ಸ್ಕೊಳ್ಳೋಣ.
ನೋಡಿ, ಇದು ನಮ್ಮ ಚುಕ್ಕಿ, ಸಾನ್ವಿ, ಯಶಿನಮ್ಮ, ರಶ್ಮಿ ಅಕ್ಕ, ಸಿರಿ,
ಪುರಿ ಎಲ್ಲರ ಹೆಸರು ಹೇಳು.
ಅರುಣಮ್ಮ,
ಸರಿ, ಸಾರು ಬಿಡು ಒಂಚೂರು. ಯಾರ್ಲ?
ಕೈ.
ದಬರೆಲ್ಲ ಆಡಿಗೆಡೆ ಎಲ್ಲಿಗೆ ಸಿತ್ತಿ ಚಿನ್ನಮ್ಮ?
ಕಡೆ ಕಡೆ ಕಡೆ.
ಚಿನ್ನ, ಆಲಿಗಡ್ಡೆ ತಬರ ಕೊಡ ಅಕ್ಕಗೆ, ತಿನ್ಕತ್ತ. ಸೈಡಲ್ಲಿ ಬಿಟ್ಟು.
ಏನು ತಿಂತಿದೆ ಸನ್ಮಿ?
ಅದ್ಯಾರು ನಿಮ್ಮ ಅಪ್ಪ ತಿಂತಾನ ಅಲ್ಲಿ ಬೇಳೆ ಎಲ್ಲ ನೋಡಿ.
ಟೊಮೊಟೊ, ಬೇಳೆ, ಈರುಳ್ಳಿನೂ.
ಅವೇನು ತಿನ್ನಲ್ಲ. ಆಲೂಗಡ್ಡೆ ತಿನ್ನೋದು ಯಾಕೆ ತಿಂದಿಲ್ಲ ಇವತ್ತು.
ಕಿತ್ತದಳೆ. ಸಾಕು.
ಅಮ್ಮ.
ಸಾನ್ವಿ, ಏನು ತಿಂತಿದ್ಯಾ?
ಏನೇ ಅಕ್ಕ? ಒಯ್ ಬಿಡು ಸುಮ್ಮನೆ.
ಹಾಂ.
ಬೆಂಡೆಕಾಯಿ.
ನುಗ್ಗೆಕಾಯಿ.
ಬೆಂಡೆಕಾಯಿ.
ಎಳೀರಿ.
ನುಗ್ಗೆಕಾಯಿ.
ನುಗ್ಗೆಕಾಯಿ.
ಹಾಂ.
ನುಗ್ಗೆಕಾಯಿ.
ನೀನು ಸುಮ್ಮನಿರಮ್ಮ. ಏನಪ್ಪ ಅದು?
ಹಂಗಲ್ಲ.
ಎಳೆಯಪ್ಪ, ಅದನ್ನ ಎಳೀರಿ ಫಸ್ಟು.
ಏನದು? ಹಾಂ, ಅದೇನು?
ನುಗ್ಗೆಕಾಯಿ.
ಹಾಂ.
ನುಗ್ಗೆಕಾಯಿ.
ಹೌದಾ? ಮುಸ್ಲಿ ಯಾಕೆ ಹಂಗೆ ಮಾಡ್ತಾಯಿದೆಯಲ್ಲ?
ತಿಂತ ಇಲ್ವಾ?